I'm ಇಲಕಲ್ ನಗರದ ಅಂಜುಮನ್ ಸಂಸ್ಥೆಯ ಕೆಲವೊಂದು ವಿಷಯಗಳನ್ನು ಸವಿಸ್ತರವಾಗಿ ತಮ್ಮ ಮುಂದೆ ಇಡ್ತಾ ಇದ್ದೇನೆ ಮಾನ್ಯರೇ ವಕ್ಫ್ ವಕ್ಫ್ ಎಂದರೇನು ಬಹಳಷ್ಟು ಜನರಿಗೆ ವಕ್ಫ್ ಎಂದರೇನು ಗೊತ್ತಿಲ್ಲ ವಕ್ಫ್ ಎಂದರೆ ಅಲ್ಲ ಹೆಸರಿನಲ್ಲಿ ಎಲ್ಲವನ್ನು ಕೊಟ್ಟು ಕೊಡುವುದು ಬಿಟ್ಟು ಬಿಡುವುದು ಇದಕ್ಕೆ ವಕ್ಫ್ ಎನ್ನುತ್ತಾರೆ ವಕ್ಫ್ ಎನ್ನುತ್ತಾರೆ ಆದರೆ ಇಲಕಲ್ ನಗರದಲ್ಲಿ ಒಂದು ಅಂಜುಮನ್ ವಿದ್ಯಾಸಂಸ್ಥೆ ಸುಮಾರು ಅರವತ್ತು ವರ್ಷಗಳಿಂದ ನಡೀತಾ ಬಂದಿದೆ ಅಂಜುಮನ ವಿದ್ಯಾಸಂಸ್ಥೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಚಾಲ್ತಿ ಕಮಿಷನ್ ಬೆಳಗಾವಲ್ಲಿ ರಿಜಿಸ್ಟರ್ ಆಯಿತು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಎಸ್ ಎಮ್ ಎಸ್ ಖಾದ್ರಿ ಪ್ರೌಢಶಾಲೆ ಉರ್ದು ಪ್ರೌಢಶಾಲೆ ಅಂತ ಪರವಾನಗಿಯನ್ನು ನೀಡಲಾಯಿತು ಸಾವಿರದ ಒಂಬೈನೂರ ಅರವತ್ತೆಂಟು ಹತ್ತೊಂಬತ್ತು ಎಪ್ಪತ್ತು ಎಪ್ಪತ್ತೊಂದರಲ್ಲಿ ಎಸ್ ಎಮ್ ಎಸ್ ಖಾದ್ರಿ ಉರ್ದು ಪ್ರೌಢಶಾಲೆಗೆ ಅನುದಾನವನ್ನು ನೀಡಲಾಯಿತು ಆದರೆ ಇರ್ಕಲ್ ನಗರದ ಆರು ಎಕರೆ ಮೂವತ್ತೇಳು ಗುಂಟೆ ಜಾಗೆಯನ್ನು ಮೆಹಬೂಬ್ ಹಾಸೀಂ ಸಾಬ್ ಬೇ ಕುದುವರು ಖರೀದಿ ಮಾಡಿದರು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಖರೀದಿ ಮಾಡಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಅಂಜುಮಣ ಸಂಸ್ಥೆಗೆ ತಾನು ಕೊಟ್ಟರು ಒಂಬೈನೂರ ಎಪ್ಪತ್ತೆರಡರಲ್ಲಿ ಅಂಜುಮನ್ ವಿದ್ಯಾಸಂಸ್ಥೆಗೆ ಸಂಸ್ಥೆಗೆ ಒಂದು ಗೆಜೆಟ್ ನೋಟಿಫಿಕೇಶನ್ ಆಯ್ತು ಕರ್ನಾಟಕ ಸರ್ಕಾರದಲ್ಲಿ ಅಂಜುಮನ್ ಇಲ್ಕಲ್ ಅಂತೇಳಿ ಆದರೆ ಸಾವಿರದ ಎಪ್ಪತ್ತೆಂಟರಲ್ಲಿ ವಕ್ಫ್ ಬೋರ್ಡಿನಲ್ಲಿ ಇಲ್ಕಲ್ ಅಂಜುಮನ್ ಸಂಸ್ಥೆ ನೋಂದಣಿ ಆಯಿತು ಆದರೆ ಅದಕ್ಕಿಂತ ಹತ್ತು ವರ್ಷ ಮುಂಚಿತವಾಗಿ ನಮ್ಮ ನಮ್ಮಲ್ಲಿನ ಹಿರಿಯರಾದಂಥ ಚಿತ್ತುವಾಗಿ ಸಮೀರ್ ಸಾಹೇಬರು ಎಚ್ ಎಲ್ ಜಮಾದಾರ್ ಗುರುಗಳು ದೊಡ್ಡ ಮನೆ ಮೆಂಬರ್ ಜನ ಸಾಬ್ ಚೋಬಾರ್ ಅವರು ಮಾಗಿ ಸಾಹೇಬರು ಶಾವಸನ್ ಸಾಹಬ್ ಸುರ್ಪೂರ್ ಅವರು ಎಲ್ಲರೂ ಕೂಡಿ ಒಂದು ವಿದ್ಯಾಸಂಸ್ಥೆಯನ್ನು ಒಂದು ಕಮಿಟಿಯನ್ನಾಗಿ ರಚನೆ ಮಾಡಿದರು ಆ ಸಂಸ್ಥೆ ಸಾವಿರದ ಒಂಬೈನೂರ ಅರವತ್ತೇಳು ಅರವತ್ತೆಂಟರಲ್ಲಿ ಪರವಾನಗಿ ಪಡೆದು ಇವತ್ತಿಗೆ ಅರವತ್ತು ವರ್ಷಗಳಾದವು ಅರವತ್ತು ವರ್ಷಗಳಲ್ಲಿ ಈ ವಿದ್ಯಾಸಂಸ್ಥೆ ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾದಾನವನ್ನು ಮಾಡಿ ಇಲಕಲ್ಲಿನ ಸರ್ವ ಮುಸ್ಲಿಮರಲ್ಲಿ ದಾನ ರೂಪವಾಗಿ ಹಣವನ್ನು ಪಡೆದು ಕಟ್ಟಡಗಳನ್ನು ಕಟ್ಟಿದರು ಬೇರೆ ಊರ ತಾಲೂಕರಿಗೆ ಹಬ್ಬ ಆಚರಣೆ ಮಾಡಲಿದೆ ಮಾಡುವುದನ್ನು ಬಿಟ್ಟು ಹೆಂಡ್ರ ಮಕ್ಕಳನ್ನು ಬಿಟ್ಟು ಹಣ ಸಂಗ್ರಹ ಮಾಡಿ ಆಸ್ತಿಯನ್ನು ಖರೀದಿ ಮಾಡಿ ಬಿಟ್ಟು ಬಿಲ್ಡಿಂಗ್ಗಳನ್ನು ಕಟ್ಟಿದರು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ನಮ್ಮ ಅಂಜುಮಾನ್ ಸಂಸ್ಥೆಗೆ ನೋಟಿಫಿಕೇಶನ್ ಆಗಬೇಕಾದರೆ ಅವರಿಗೆ ಕೊಟ್ಟಂಥದ್ದು ಎರಡು ಎಕರೆ ಆರು ಗುಂಟೆ ಒಂದು ಜಮೀನು ಮೂವತ್ನಾಲ್ಕು ಗುಂಟೆ ಒಂದು ಜಮೀನು ಮೂರು ಎಕರೆ ಒಂದು ಗುಂಟೆ ಜಮೀನು ಇಟ್ಟನ್ನು ಮಾತ್ರ ಕೊಡಲಾಗಿದೆ ಅದಕ್ಕೆ ಸಂಬಂಧಿಸಿ ದಾಖಲಾತಿಗಳು ಇಲ್ಲೇ ಇರುತ್ತವೆ ಗೆಜೆಟ್ ನೋಟಿಫಿಕೇಶನ್ ಆಗುವಾಗ ಅವರಿಗೆ ಕೊಟ್ಟಂತ ಜಾಗಗಳು ಮೂರು ಮಾತ್ರ ವಕ್ಫ್ ಎಂದರೆ ಇದರ ಉದ್ದೇಶವೇನು ಅನ್ನುವುದನ್ನು ವಕ್ಫ್ ಆಡಳಿತ ಮಂಡಳಿ ವಕ್ ಬೋರ್ಡ್ ಇಲ್ಲೇ ಹೇಳುತ್ತದೆ ವಕ್ಫ್ ಮೀನ್ಸ್ ಖಬ್ರಸ್ತಾನ್ ಈದ್ಗಾ ದರ್ಗಾ ಶಾದಿ ಮಹಲ್ ಉಳಿಕ ಅವರಿಂದ ಸಾಲ ಪಡುವಂಥ ಅಂಗಡಿ ಕಟ್ಟಡಗಳು ಮಾತ್ರ ಇಷ್ಟಕ್ಕೆ ಮುಗಿದು ಹೋಯ್ತು ವಕ್ಸ್ ಮೀನ್ಸ್ ಅದು ರಿಲಿಜಿಯಸ್ ಮಂಡಳಿ ನಮ್ಮ ಹೈಸ್ಕೂಲ್ ಕಾಲೇಜ್ ಇರ್ಬೋದು ಅದು ಪಿ ಯು ಬೋರ್ಡ್ ಅದು ಒಂದು ಬೋರ್ಡ್ ಇದೊಂದು ಬೋರ್ಡ್ ಈ ಬೋರ್ಡಿನವ್ರದ್ದು ಆ ಬೋರ್ಡಿನ ಮೇಲೆ ಒಂದು ಪೈಸೆ ಅಧಿಕಾರ ಇಲ್ಲ ಏನಾಯಿತು ದಿನಾಂಕ ಹದಿನಾರು ಒಂಬತ್ತು ಇಪ್ಪತ್ತೈದರಂದು ಹದಿನಾರು ಒಂಬತ್ತು ಇಪ್ಪತ್ತೈದರಂದು ಕರ್ನಾಟಕ ವಕಪ್ ಬೋರ್ಡ್ ನಮ್ಮ ಅಂಜುಮನ್ ಸಂಸ್ಥೆಯ ಬಯಲ ಮತ್ತು ಫಾರ್ಮ್ ಫಾರ್ಟಿ ಟು ಪರವಾನಗಿಯನ್ನು ಕೊಡ್ತೇವೆ ಅದರ ನಂತರ ಹದಿನೇಳನೇ ತಾರೀಕಿನಂದು ಚೇರ್ಪರ್ಸನ್ ಮೂಲಕ ಅಂಥೇಳಿ ರಾಜ್ಯದ ಯುವ ಕಮಿಟಿಗಳನ್ನು ತೆಗೆದುಕೊಂಡು ಅಡ್ಮಿನಿಸ್ಟ್ರೇಟರನ್ನು ನೇಮಿಸಲಾಯಿತು ಸಂತೋಷ ಕರ್ನಾಟಕ ವಕಬ್ ಬೋರ್ಡ್ ತಹಸೀಲ್ದಾರ್ ಹುಣ್ಮ್ ಪ್ರದೀಪ್ ಹಿರೇಮಠವರಿಗೆ ಎಡ್ಮಿಸ್ಟೇಟರ್ ನೇಮಿಸಿದ್ದು ಅಂಜುಮನ್ ಸಂಸ್ಥೆಗೆ ಮಾತ್ರ ನಮ್ಮ ಶಿಕ್ಷಣ ಸಂಸ್ಥೆಗಳಿಗೆಲ್ಲ ಗೆಳೆಯರೆ ಇವಾಗರೋದನ್ನು ನೀವು ತಿಳಿದುಕೊಳ್ಳಬೇಕು ವಾಟ್ ಈಸ್ ದ ಡಿಫ್ರೆನ್ಸ್ ಆಫ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ವಾಟ್ ಈಸ್ ದ ಡಿಫ್ರೆನ್ಸ್ ಆಫ್ ವರ್ಕ್ಸ್ ವರ್ಕ್ ಎಂದರೇನು ಶಿಕ್ಷಣ ಸಂಸ್ಥೆ ಎಂದರೇನು ಅರವತ್ತು ವರ್ಷಗಳಲ್ಲಿ ವಕ್ ಸಂಸ್ಥೆ ಒಂದು ಪೈಸೆ ಕೂಡ ನಮಗೆ ಕೊಟ್ಟಿಲ್ಲ ವಕ್ ಸಂಸ್ಥೆ ಒಂದು ಪೈಸೆ ಕೂಡ ನಮಗೆ ಸಾಲ ಕೊಟ್ಟಿಲ್ಲ ಸಾಲ ಕೊಟ್ಟಿರೋದು ವಕ್ಫ್ ಕೌನ್ಸಿಲ್ ಇಪ್ಪತ್ತು ಲಕ್ಷ ರೂಪಾಯಿ ಅಂಗಡಿಗಳನ್ನ ಕಟ್ಟಲಿಕ್ಕೆ ಅದರ ಬಡ್ಡಿ ಸಮೇತ ದುಡ್ಡು ತೊಳ್ತಾ ಇದೆ ಆದರೆ ಆಗಿದ್ದೇನು ದಿನಾಂಕ ಇಪ್ಪತ್ತೇಳರಂದು ತಹಸೀಲ್ದಾರ್ ಅವರಿಗೆ ಪ್ರದೀಪ್ ಹಿರೇಮಠ ಹುಮುನ್ ತಹಶೀಲ್ದಾರ್ ಅವರಿಗೆ ಒಂದು ಆದೇಶವನ್ನು ಕೊಟ್ಟು ನಿಮಗೆ ಆಡಳಿತಾಧಿಕಾರಿಯನ್ನು ನೇಮಿಸಿದ್ದೇವೆ ಆದರೆ ತಹಸೀಲ್ದಾರ್ ಪ್ರದೀಪ್ ಅವರು ಈ ದೇಶದ ರಾಜನಂತೆ ವರ್ತಿಸಿ ನಮ್ಮ ಶಿಕ್ಷಣ ಸಂಸ್ಥೆಗೆ ಬಂದು ಎಲ್ಲಿದ್ದವರು ಹೆಡ್ ಮಾಸ್ಟರು ಎಲ್ಲಿದ್ದಾರೆ ಕ್ಲಾರ್ಕು ನಾನು ಆಡಳಿತ ಆಡಳಿತಾಧಿಕಾರಿ ನಾನು ಕಡದೋಗಿ ಬರಬೇಕು ಕೇಳಬೇಕು ಚೆಕ್ ಬುಕ್ ಎಲ್ಲಿದೆ ಬ್ಯಾಂಕ್ ಪಾಸ್ಬುಕ್ ಎಲ್ಲಿದೆ ಈ ದೇಶದ ರಾಜನಂತೆ ವರ್ತಿಸಿ ಈ ಈಡೀ ಮುಸ್ಲಿಮರು ಅರವತ್ತು ವರ್ಷಗಳ ಕಾಲ ಒಂದು ಕಪ್ಪು ಚುಕ್ಕೆ ಇಲ್ಲದೆ ನಡೆದ ಸಂಸ್ಥೆಗೆ ಅಪಮಾನವನ್ನು ಎಸಿದ್ದಾರೆ ಆ ಅಪಮಾನವನ್ನು ಪ್ರದೀಪ್ ಹಿರೇಮಠ ಇವತ್ತು ನಮ್ಮ ಬೇಡಿಕೆ ಏನು ಇವತ್ತು ಪ್ರದೀಪ್ ತಹಶೀಲ್ದಾರ್ ಎನ್ನುವಂಥ ಒಬ್ಬ ಅಧಿಕಾರಿ ಅವರು ಕೆ ಎಸ್ ಆಗಿದ್ದರೆ ಅವ್ರಿಗೆ ಗೊತ್ತಿಲ್ಲ ಈ ದೇಶದ ನ್ಯಾಚುರಲ್ ಜಸ್ಟಿಸ್ ಎಂದರೇನು ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ಒಬ್ಬ ನ್ಯಾಯಾಧೀಶರು ಒಬ್ಬ ವ್ಯಕ್ತಿಗೆ ಪಾಸಿಸದಾ ಕೊಡಬೇಕಾದರೆ ಅವರು ಕೇಳುತ್ತಾರೆ ನಾನು ನಿನಗೆ ನಾಳೆ ಪಾಸಿಸದಾ ಕೊಡ್ತೇನೆ ನಿನ್ನ ಅಭಿಪ್ರಾಯವೇನು ಕೇಳ್ತಾರೆ ಅದಕ್ಕೆ ನ್ಯಾಚುರಲ್ ಜಸ್ಟಿಸ್ ಅನ್ನುತ್ತೇನು ಈ ದೇಶದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿದ್ದು ನ್ಯಾಚುರಲ್ ಜಸ್ಟಿಸ್ ಸಲಿವರ್ ಆಗಬಾರದು ಆದರೆ ಪ್ರದೀಪ್ ಹಿರೇಮಠ ತಹಶೀಲ್ದಾರ್ ಹುಣಗುಂದ್ರವರು ಈ ದೇಶದ ರಾಜನಂತೆ ವರ್ತಿಸಿ ಅವರಿಗೆ ಸಂಬಂಧವೇ ಇಲ್ಲ ಬಹಳಷ್ಟು ಅಧಿಕಾರಿಗಳಿಗೆ ತಪ್ಪದೆ ಹೋಗಿದೆ ಸರ್ಕಾರ ಆರ್ಡರ್ ಮಾಡಿದೆ ಸರ್ಕಾರ ಆರ್ಡರ್ ಯಾರಿಗೆ ಮಾಡಿದೆ ಏನಂತ ಮಾಡಿದೆ ಅದಕ್ಕಾಗಿ ನಾನು ತಮ್ಮೆಲ್ಲ ಯುವಕರನ್ನು ಹೇಳ್ತಾ ಇದ್ದೇನೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ ಸುಮ್ಮನೆ ಕುಂತರೆ ಸುಲಿಗೆ ತಪ್ಪದು ಸುಮ್ಮನೆ ಕುಂತರೆ ಸುಲಿಗೆ ತಪ್ಪದು ಸಿಡಿದತ್ತರೆ ಜಯ ನಿಮ್ಮದು ನ ರೇ ತಕ್ ಬೇರೆ ನೇ ತಗ್ ಬೇರೆ ಮೀಟಿಂಗ್ ಮಾಡ್ ಬೋರ್ಡು ತಮ್ಮೆಲ್ಲರೂ ಗೊತ್ತಿರೋ ದಾಖಲಾತಿಗಳು ಒಕ್ಕ ಸಂಸ್ಥೆಯಲ್ಲಿ ಬೈಲಾಗ್ ಕೊಟ್ಟಿರೋದು ಮೂರು ಆಸ್ತಿಗಳು ಮಾತ್ರ ನೋಡಿ ಯಾವ ಬೋರ್ಡು ಪ್ರದೀಪ್ ತಹಶೀಲ್ದಾರ್ಗೆ ಅಡ್ಮಿನಿಸ್ಟ್ರೇಟರ್ ಮಾಡಿದೆಯೋ ಅದಕ್ಕಿಂತ ಒಂದು ಮುಂಚಿತವಾಗಿ ಅದೇ ಬೋರ್ಡ್ ಡಿಸಿನ್ ತೊಗೊಂಡು ಕೊಟ್ಟಿದೆ ಇಟ್ಟು ಮಾತ್ರ ವಾಟ್ ಈಸ್ ಡ್ಯೂಟೀಸ್ ಅಂಜುಮನಿಯೇ ಇಸ್ಲಾಮಿಕ್ ಕರ್ಮೋದ್ ಏನು ನೇಚರ್ ಆಫ್ ವಾಕ್ಸ್ ನೇಚರ್ ಆಫ್ ಫೋಕ್ಫೇನ್ ಅಂಜುಮನ್ ಕಬ್ರಸ್ತಾನದ್ಗಾ ಶಾದಿ ಮಹಲ್ ಅಂಗಡಿಗಳು ಮುಗಿದೋಯ್ತು ಶಾಲೆಯಲ್ಲಿ ಇವ್ರದ್ದು ಏನಿದ್ರೆ ಅಧಿಕಾರ ಏನಿದೆ ಅಧಿಕಾರ ಅದು ಆದ ಮೇಲೆ ಪ್ರದೀಪ್ ಅವರು ಒಂದು ನೋಟಿಸ್ ಅಂತ ಕವಿಸುತ್ತಾರೆ ನೋಡಿ ಏನು ಗೌಸ ನೋಟಿಸ್ ಸೂಚನೆ ಅಂಜುಮನ್ ಸಂಸ್ಥೆಯ ಸಿಬ್ಬಂದಿಗಳಿಗೆ ಸಭೆ ಕರೆಯೋ ಕುರಿತು ಅವ್ರು ಮೀಟಿಂಗ್ ಕರೀತಾರೆ ನಮ್ಮ ಕಾಲೇಜ್ದವ್ರಿಗೆ ನಮ್ಮ ಹೈಸ್ಕೂಲ್ದವ್ರಿಗೆ ನಮ್ಮ ಐಡಿಯಲ್ದವ್ರಿಗೆ ಮೀಟಿಂಗ್ ಕರೀತಾರೆ ಅವರು ಯಾಕಂದ್ರೆ ಅವ್ರು ಮಾಡಿಲ್ಲವ ಅದು ಅವ್ರು ದುಡ್ಡು ತಂದು ಮಾಡಿದ್ದಾರಲ್ಲ ನಿಮ್ಮೆಲ್ಲ ಯುವಕರಿಗೆ ಗೊತ್ತಾಗಬೇಕು ನಮ್ಮ ಮುತ್ತಿನವರು ಸತ್ತು ಸ್ವರ್ಗ ಕಂಡ್ರೆ ಇವತ್ತು ಅದ್ರ ಮೇಲೆ ಅಧಿಕಾರದ ಫೋನ್ ತೋರಿಸಲಿಕ್ಕೆ ಪ್ರತಿ ಪ್ರಿಯ ಬರ್ತಾರೆ ಬರ್ತಾರೆ ಏನಾಯ್ತಾದ್ರೆ ಮೀಟಿಂಗ್ ಕರಿತಾ ಇದ್ದೀನಿ ತಾವೆಲ್ಲರೂ ಬರಬೇಕು ಬರದೇ ಇದ್ದರೆ ನಿಮ್ಮ ಮೇಲೆ ಚಿತ್ಗ ಜರುಗಿಸ್ತೀನಿ ಅದಕ್ಕಾಗಿ ಇದು ಇವತ್ತು ಸಮೋಪಾಯದ ಹೋರಾಟ ಭಾಳ ಸಿಂಪಲ್ ಆಗಿ ಸುಮಾರು ಒಂದು ಜನ ಕೂಡ್ಕೊಂಡು ಮಾಡಿದ್ವಿ ಈ ಮನವಿಯನ್ನು ಮಾನ್ಯ ತಹಸೀಲ್ದಾರ್ ಇಲ್ಕಲ್ ಇವರ ಮುಖಾಂತರ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅವರಿಗೆ ಮನವಿಯನ್ನು ಕೊಡ್ತಾ ಇದ್ದೇವೆ ಮಾನ್ಯ ತಹಶೀಲ್ದಾರ್ ಅವರ ಮುಂದೆ ಮನವಿಯನ್ನು ಓದ್ತಾ ಇದ್ದೀನಿ ಮುಖ್ಯ ಕಾರ್ಯದರ್ಶಿಗಳು ಕರ್ನಾಟಕ ಸರ್ಕಾರ ವಿಧಾನಸೌಧ ಬೆಂಗಳೂರು ಇಲ್ಕಲ್ ತಾಲೂಕು ತಹಶೀಲ್ದಾರ್ ಇವರ ಮುಖಾಂತರ ಇಂದು ದಿನಾಂಕ ಹದಿನೇಳು ಹತ್ತು ಇಪ್ಪತ್ತೈದರಂದು ಶ್ರೀ ಪ್ರದೀಪ್ ಹಿರೇಮಠ ತಹಸೀಲ್ದಾರ್ ಹುಣಗುಂದ್ರವರು ಇಲ್ಕಲ್ ನಗರದ ಸುಮಾರು ಅರವತ್ತು ವರ್ಷಗಳಿಂದ ಎಸ್ ಎಮ್ ಎಸ್ ಖಾದ್ರಿ ಉರ್ದು ಹೈಸ್ಕೂಲ್ ಯಾವುದೇ ಕಪ್ಪು ಚುಕ್ಕಿ ಇಲ್ಲದೆ ಶಿಕ್ಷಣ ಸಂಸ್ಥೆ ಮುಸ್ಲಿಂ ದಲಾಂಗದ ವತಿಯಿಂದ ನಡೆಯುತ್ತಾ ಬಂದಿದೆ ಸದರಿ ಸಂಸ್ಥೆಗೆ ಶ್ರೀ ಪ್ರದೀಪ್ ಹಿರೇಮಠ ರಜೆ ಇದ್ದರೂ ಸಹಿತ ನೋಡಿ ನೋಡಿ ಅಣ್ಣ ನೋಡಿ ಶಾಲೆಗೆ ರಜೆ ಇದ್ದರೂ ಸಹಿತ ಸದರಿ ಸಂಸ್ಥೆಗೆ ಶ್ರೀ ಪ್ರದೀಪ್ ಹಿರೇಮಠವರು ಶಾಲೆ ಇದ್ದರೂ ಸಹಿತ ಹೈಸ್ಕೂಲ್ ಹೆಡ್ ಮಾಸ್ಟರ್ ಮತ್ತು ಹೈಸ್ಕೂಲ್ ಕ್ಲರ್ಕ್ ರವರಿಗೆ ಅಸಭ್ಯ ರೀತಿ ವರ್ತನೆ ಮಾಡಿ ಸಾರ್ವಜನಿಕರ ಮುಂದೆ ಅಮಾ ಅವಮಾನವೆಸಿದ್ದಾರೆ ಪ್ರದೀಪ್ ಹಿರೇಮಠರು ಅಂಜುಮನೆ ಇಸ್ಲಾಂ ಸಂಸ್ಥೆಗೆ ಸಂಸ್ಥೆಗೆ ಆಡಳಿತಾಧಿಕಾರಿ ಇರಬಹುದು ಆದರೆ ಎಸ್ ಎಮ್ ಎಸ್ ಖಾದ್ರಿ ಶಿಕ್ಷಣ ಸಂಸ್ಥೆಗೆ ಅಲ್ಲ ಎನ್ನುವ ಕಾನೂನು ಜ್ಞಾನವಿಲ್ಲದೆ ಸಂಸ್ಥೆಯ ಸಿಬ್ಬಂದಿಗೆ ಅವಮಾನ ಮಾಡಿದ್ದಾರೆ ಸದರಿ ವಿಷಯ ಸಾಮಾಜಿಕ ಜಾಲತಾಣದಲ್ಲಿ ಬಂದಿದ್ದು ಇಳಿಕಲ್ ನಗರದ ಇಡೀ ಮುಸ್ಲಿಂ ಜನಾಂಗಕ್ಕೆ ಅವಮಾನವಾಗಿದೆ ಕಾರಣ ಶ್ರೀ ಪ್ರದೀಪ್ ಹಿರೇಮಠವರಿಗೆ ಕಾನೂನು ಬಗ್ಗೆ ಜ್ಞಾನವಿಲ್ಲವೆಂಬುದು ಸಾಬೀತಾಗುತ್ತಿದೆ ಕಾರಣ ಒಂದು ಮುಸ್ಲಿಂ ಅಲ್ಪಸಂಖ್ಯಾತ ಸಂಸ್ಥೆಯ ಬಗ್ಗೆ ಸರಿಯಾದ ಮಾಹಿತಿ ಪಡೆಯದೆ ನಾನು ಆಡಳಿತಾಧಿಕಾರಿ ಇದ್ದೇನೆ ಎಂಬ ದರ್ಪ ತೋರಿಸಿದ್ದಾರೆ ಕಾರಣ ಇಂಥ ಅಧಿಕಾರಿಗಳ ಮೂಲ ಮೂಲ ದಾಖಲಾತಿಗಳು ಪರಿಶೀಲನೆಯಾಗಬೇಕು ಯಾವ್ಯಾವ ದಾಖಲಾತಿ ಕೊಟ್ಟು ನೌಕರಿ ಬಂದವರು ಗೊತ್ತಿಲ್ಲ ಅದಕ್ಕೆ ಅವ್ರ ಮೂಲ ದಾಖಲಾತಿಗಳು ಪರೀಕ್ಷೆ ಆಗಬೇಕು ಬೇಡಿಕೆಗಳು ಏನು ಶ್ರೀ ಪ್ರದೀಪ್ ಅವರ ಶಾಲೆ ಕಲಿತ ಬಗ್ಗೆ ಸೇವೆಗೆ ಸೇರುವಾಗ ಸಲ್ಲಿಸಿದ ಮೂಲ ದಾಖಲಾತಿಗಳು ಮರುಪರಿಶೀಲನೆ ಆಗಬೇಕು ಎಲ್ಲರೂ ಸಮಾಜದೆಯಾ ಶ್ರೀ ಪ್ರದೀಪ್ ಹಿರೇಮಠರಿಗೆ ಅಮಾನತ್ತು ವಹಿಸಬೇಕು ಅಮಾನತ್ಮಾನ ಅಮಾನತ್ ವಹಿಸಬೇಕು ಐಡಿಯಲ್ ಕನ್ನಡ ಮತ್ತು ಇಂಗ್ಲಿಷ್ ಮಾ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಇದರ ಬ್ಯಾಂಕ್ ಖಾತೆ ಬದಲಾವಣೆ ಮಾಡಿರುತ್ತಾರೆ ನೋಡಿ ಗೆಳೆಯರೆ ನೋಡಿ ಗೆಳೆಯರೆ ಅವರು ಐಡಿಯಲ್ ಕಾನ್ವೆಂಟ್ ಸ್ಕೂಲ್ ಹುಟ್ಟಿ ಇವತ್ತಿಗೆ ಇಪ್ಪತ್ತ್ ಮೂರು ವರ್ಷಗಳಾದವು ಇಪ್ಪತ್ಮೂರು ವರ್ಷಗಳಲ್ಲಿ ಕನ್ನಡ ಇಂಗ್ಲಿಷ್ ಮಾಧ್ಯಮವನ್ನು ಕಲಿಸಿ ಇಡೀ ಜಿಲ್ಲೆಯಲ್ಲಿ ಮೂರು ಸಾರಿ ನೂರಕ್ಕೆ ನೂರಷ್ಟು ಹಂಡ್ರೆಡ್ ಪರ್ಸೆಂಟ್ ರಿಜೆಟ್ ತೊಗೊಂಡುಕೊಂಡಂಥ ಸಂಸ್ಥೆಗೆ ಇವರು ಬಂದು ಏಯ್ ಪಾಸ್ಬುಕ್ ತರಬೇಕು ಚೆಕ್ ಬುಕ್ ತರಬೇಕು ಬದಲಾವಣೆ ಆಗ್ಬೇಕು ನಾವು ಹೇಳ್ದಂತ ಕೇಳ್ತೀನಿ ನಿಮ್ಗೆ ಸಸ್ಪೆಂಡ್ ಮಾಡ್ತೀನಿ ಅನ್ನುವಂಥ ಮಾತ್ರ ಮಾತಾಡಿ ಸರ್ಕಾರ ಈಗ ತಮ್ಮೆಲ್ಲರ ಮುಖಾಂತರ ಮಾನ್ಯ ತಹಶೀಲ್ದಾರ್ ಅವರಿಗೆ ಈ ಮನವಿ ಪತ್ರವನ್ನು ಅರ್ಪಿಸ್ತಾ ಇದ್ದೇನೆ ಮಾನ್ಯ ತಹಶೀಲ್ದಾರ್ ಅವರು ಸರ್ಕಾರಕ್ಕೆ ಈ ಮನವಿ ಪತ್ರವನ್ನು ಸಲ್ಲಿಸಬೇಕೆಂದು ಅವರಲ್ಲಿ ವಿನಂತಿಸುತ್ತೇನೆ ಮಾನ್ಯ ಮುಖ್ಯ ಕಾರ್ಯದರ್ಶಿಗಳಿಗೆ ಅಡ್ರೆಸ್ ಇದೆ ಸೊ ನಾನು ಈ ಮನವಿಯಲ್ಲಿರುವಂತಹ ಅಂಶಗಳನ್ನು ಪರಿಗಣಿಸಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಈ ನಿಮ್ಮ ಮನವಿಯನ್ನು ಮುಖ್ಯ ಕಾರ್ಯದರ್ಶಿಗಳಿಗೆ ತಲುಪಿಸುವಂತ ಕೆಲಸವನ್ನು ಮಾಡ್ತೀನಿ